ಅಮ್ಮ, ಅಪ್ಪ, ನಿನ್ನ ಮಗಳ ಈ ಸೌಭಾಗ್ಯವನ್ನು ನೋಡದೆ ನನ್ನಿಂದ ದೂರ ಹೊರಟೋಗ್ಬಿಟ್ಟಿಯಪ್ಪ. ಅಪ್ಪ, ಈ ಎಷ್ಟೇ ಕಷ್ಟ ಬಂದ್ರೂ ಕೂಡ ಆ ಪಾಪಿಯ ಸಂಹಾರ ಮಾಡುದು ಒಂದು ಗುರಿ, ನನ್ನ ಕರುಳ ಕೊಡಿಯನ್ನ ಕಾಪಾಡ್ಕೊಳ್ಳೋದೊಂದು ಗುರಿ. ಇವೆರಡನ್ನ ನನ್ನ ಜೀವ ಒತ್ತೆ ಇಟ್ಟಾದ್ರೂ ನಾನ್ ಮಾಡೇ ಮಾಡ್ತೀನಿ ಅಪ್ಪ, ನಾನ್ ಮಾಡೇ ಮಾಡ್ತೀನಿ. ಬರ್ಲಿ, ಆ ಪಾಪಿಗೆ ಸರಿಯಾದ ಗಾಳ ಹಾಕಿದ್ದೇನೆ. ಬರ್ಲಿ ಅಮ್ಮ.
ಏ ಚಂದ್ರಮುಖಿ, ನಿನ್ನ ಕರೆಗೆ ಓಗೊಟ್ಟು ಓಡೋಡಿ ಬಂದಿದ್ದೇನೆ ನಿನ್ನ ಒಡೆಯ ನಂಜುಂಡೇಶ್ವರ.
ನಾನಿನ್ನ ಇಲ್ಲಿ ಕರೆಸಿದ್ದು ಒಡೆಯನ ಪಾದ ಪೂಜೆ ಮಾಡುವುದಕ್ಕಲ್ವೋ, ಸೀದಾ ನಿನ್ನನ್ನ ಶಿವನ ಪಕ್ಕಕ್ಕೆ ಸೇರಿಸೋದಕ್ಕೆ.
ಗರ್ಭ ಸಂಸ್ಕಾರದ ಸಿದ್ಧತೆಯಲ್ಲಿರುವ ಗರ್ಭವತಿಯಿಂದ ನನ್ನ ಅಂತಿಮ ಸಂಸ್ಕಾರ. No, no!
ಏ ನಂಜುಂಡೇಶ್ವರ, ಅವತ್ತು ಆ ಸರ್ಪದ ಹಾರವನ್ನ ಕಿತ್ತೆಸ್ತಿದ್ದೆ, ಮತ್ತಿವತ್ತು ಅದನ್ನ ಕಟ್ಟಿಕೊಂಡು ಹಾರಾಡ್ತಾ ಇದ್ದೀಯ ನೀನು.
Yes! ಈಶ್ವರನ ಕೊರಳಲ್ಲಿ ಸರ್ಪ ಇದ್ರೆ ಈ ನಂಜುಂಡೇಶ್ವರನ ಕೊರಳಲ್ಲಿ ಇರುವುದು ಮಂತ್ರ ಶಕ್ತಿಯ ಹಾರ.
ಏ, ನಿನ್ನಂತ ಪಾಪಿಷ್ಠ ನರ ರಾಕ್ಷಸ ಈ ಭೂಮಿ ಮೇಲೆ ಬದುಕೋದಕ್ಕೆ ನಾನು ಅವಕಾಶ ಕೊಡಲಾರೆ. ನಿಮ್ಮಂಥವ್ರು ಬದುಕಿರಬಾರ್ದು.
ಏ, ಏ, ಏ ಚಂದ್ರಮುಖಿ,
ಏನ್ ಮಾಡ್ತೀರ ನೋಡ್ತಾ ಇರು ನಿನ್ನನ್ನ, ನೋಡ್ತಾ ಇರು.
ಮಾಡ್ತಾ ಇದೀಯಾ?
ಯಾಕೋ ಭಯ ಆಗ್ತಾ ಇದೆಯಾ ನಿನಗೆ? ಆ? ಹೆಣ್ಣನ್ನು ನೋಡಿ ಭಯ ಪಡುವಂತದ್ದೇನು ಅಂತ ಅಲ್ಲಿ ಹೇಳ್ತೀಯಲ್ಲ, ಅದೇ ಹೆಣ್ಣು ಚಂಡಿ ಚಾಮುಂಡಿಯಾಗಿ ರಕ್ತ ಹಿಡಿದು ಸಿದ್ಧವಾದಾಗ ನಿಮ್ಮಂಥವರ ಸಂಹಾರ ಕಟ್ಟಿಟ್ಟ ಬುತ್ತಿ. ಸಾಯೋದಕ್ಕೆ ಸಿದ್ಧವಿದೆಯಲ್ಲ ನೀನು? ಬಿಡಲ್ವಾ? ಬಿಡಲ್ಲ. ಈ ರಾವಣನ ಅಂತ್ಯವನ್ನ ಕಾಣದೆ ಈ ಚಂಡಿ ಬಿಡೋದಿಲ್ಲ. ಅಪ್ಪ, ನಿನ್ನ ಮಗಳು ಗುರಿನ ಸಾಧಿಸ್ಬಿಟ್ಲಪ್ಪ. ಈಗ ಈ ಮೂಕಿ ಶಪಥ ಈಡೇರ್ತು. ಗುರಿ ಸಾಧಿಸ್ಬಿಟ್ಲಪ್ಪ ನನ್ನ ಮಗಳು. ಈಗ ಈಗ ರಾವಣನ ಕಾಟ ಈ ರಾಮ ರಾಜ್ಯದಲ್ಲಿ ಯಾರಿಗೂ ಇರೋದಿಲ್ಲ. ಇನ್ನು ಮುಂದೆ ಎಲ್ಲರ ಬದುಕು ನೆಮ್ಮದಿಯ ನೆಲೆ ಬೀಡಾಗುತ್ತೆ. ಯಾರಿಗೂ ಸಾವಿನ ಭಯ ಕಾಡೋದಿಲ್ಲ. ಶೀಲ ಕಳ್ಕೊಳ್ಳುವ ಆ ಕೆಟ್ಟ ಫಲ ಯಾರಿಗೂ ಇರೋದಿಲ್ಲ. ಅಮ್ಮ, ಯಾಕೋ ಬಾಯಾರಿಕೆ ಆಗ್ತಾ ಇದೆ, ಹೊಟ್ಟೆ ಬೇರೆ ನೋವು ಬರ್ತಾ ಇದೆ. ನನ್ನ ಗಂಡನ ಹತ್ರ ಹೋಗಿ ಹೇಗಾದ್ರೂ ಮಾಡಿ ನನಗೊಂದು ಜೀವನ ಕೊಡಿ ಅಂತ ಕಾಡಿ ಬೇಡಿ ಅಂತ ಕೇಳ್ಕೋಬೇಕು. ಈ ನನ್ನ ಕರುಳ ಕುಡಿಯನ್ನ ಉಳಿಸ್ಕೊಳ್ಬೇಕು. ಭೂಮಿಯನ್ನೇ ನೋಡಿದಂತ ಈ ನನ್ನ ಮಗುವನ್ನ ಹೇಗಾದ್ರೂ ಮಾಡಿ ನಾನು ಬದುಕಿಸ್ಕೊಳ್ಳಲೇಬೇಕು.
ದುಃಖ ಎರಡು ಅವನ ಸೂತ್ರದಲ್ಲಿದೆ. ಬ್ರಹ್ಮ ಬರೆದ.
ಹಾಳೆಯಲ್ಲಿ ಅಂತ್ಯ ಏನಿದೆ? ಸುಖ ದುಃಖ ಎರಡು ಅವನ ಸೂತ್ರದಲ್ಲಿ. ಬ್ರಹ್ಮ ಬರೆದ
ಏನಂದ್ರೆ ಏನಂದ್ರೆ ಬನ್ನಿ ಅಂದ್ರೆ ಏನಂದ್ರೆ?
ಯಾಕೆ ಕೂಗಾಡ್ತೀಯ? ಏನಾಯ್ತು?
ಯಾಕೋ ಇಲ್ಲ, ತುಂಬಾ ಸುಸ್ತಾಗ್ತಿದೆ ರೀ. ಹೊಟ್ಟೆ ಬೇರೆ ನೋಯ್ತಾ ಇದೆ. ದಯವಿಟ್ಟು ಆಸ್ಪತ್ರೆಗೆ ಹೋಗೋಣ ಬನ್ನಿ.
ನಿನಗೆ ಯಾವತ್ತು ಹೇಳಿದ್ದೆ ಈ ದರಿದ್ರ ಪಿಂಡವನ್ನು ತೆಗೆಸ್ಬಿಡು ಅಂತ.
ಯಾಕ್ರಿ ಹೀಗ್ ಮಾತಾಡ್ತೀರಾ? ನನ್ನ ವಂಶನ ಕುಡೀರಿ. ಇಲ್ಲ, ನನ್ನ ಮಗುವನ್ನ ತೆಗೆಸೋ ಮಾತೇ ಇಲ್ಲ. ನನ್ ಮಗು ಬೇಕೇ ಬೇಕು, ನನ್ ಮಗು ಬೇಕು.
ಈ ಔಷಧ ಗುಳಿಗೆ ನಾನು ತಂದೆ ಅಂತ ಏನು ಗ್ಯಾರಂಟಿ? ಮೊದಲು ಆ ದರಿದ್ರ ಪಿಂಡವನ್ನು ತೆಗೆಸ್ಬಿಡು.
ಅಯ್ಯೋ ಭಗವಂತ, ಯಾರಿಗೆ ಯಾವ ದ್ರೋಹವೆಸಗಿದೆ ಅಂತ ಈ ಬಸರಿಯ ಜಗದಲ್ಲಿ ಈ ರೀತಿಯಾಗಿ ಆಟ ಆಡಿಸ್ತಾ ಇದೆಯಾ? ಕುಡಿಯೋಕ್ ಸ್ವಲ್ಪ ನೀರು ತಗೊಂಡೋಗ್ರಿ, ಗಂಟ್ಲು ತುಂಬಾ ಒಣಗ್ತಾ ಇದೆ.
ತಂದು ಕೊಡ್ತೇನೆ, ಹಾಯಾಗಿ ನಿದ್ದೆ ಮಾಡು.
ನೀರು ನೀರು.
ಬಾದಾಮಿ ಹಾಲು ಮಾಡ್ಕೊಡ್ತೇನೆ. ತಗೋ ಬಾದಾಮಿ ಹಾಲು, ನನ್ನ ಕೈಯಲ್ಲೇ ಮಾಡಿದ್ದು. ಗತಿಗೆಟ್ಟವಳಿಗೆ ನಾನು ಬಾದಾಮಿ ಹಾಲು ಕುಡಿಸ್ತೀರಾ? Never! ಈ ಕುಡಿದ ಲವ್ ಪಾಯ್ಸನ್ ಅಂದ್ರೆ ವಿಷ. Good bye.
ಜೀವ ಮುಗಿದಾಗ ದಾರಿ ಕಾಣದು, ಸಾವು ಬರುವಾಗ ಹೇಳಿ ಬಾರದು. ಜೀವ ಮುಗಿದಾಗ ದಾರಿ ಕಾಣದು, ನಮಗೆ ಸಾವು ಬರುವಾಗ ಹೇಳಿ ಬಾರದು. ಎಂದಿಗೂ ಬಂದೇ ತೀರುವ ಕೊನೆಯ ಬಲ್ಲವರು ಎಲ್ಲೂ ಕಾಣರು.
ಕೈ ಹಿಡಿದ ನಂಬಿಕೆ ಎಲ್ಲಿಹುದು? ಬಳಿದುಳಿದ ಧೈರ್ಯವೇ ಅಲುಗಿಹುದು. ಜೀವ ಮುಗಿದಾಗ ದಾರಿ ಕಾಣದು, ನಮಗೆ ಸಾವು ಬರುವಾಗ ಹೇಳಿ ಬಾರದು.
ಅದ್ಕೆ ಹೊಟ್ಟೆ ನೋವು ಆಗ್ತಾ ಇಲ್ಲ ಅದ್ಕೆ.
ಈ ಹೊತ್ತಿನಲ್ಲಿ ಅವಳ ಗಂಡ ಇದ್ದಿದ್ದರೆ ತುಂಬಾ ಚೆನ್ನಾಗಿರ್ತಿತ್ತು.
ನನ್ನ ಭಾವ ಸೊಸೆಯ ಸುಳಿವಿನಲ್ಲಿ ಸಿಲುಕಿ ನನ್ನ ತಂಗಿಗೆ ಸುಖನೇ ನೀಡಿಲ್ಲ.
ನೀಲೇಶ್, ದೇವರು ದೊಡ್ಡವನು. ಮಗು ಅಳುವ ಕೇಳುವ ಶಬ್ದ ಕೇಳಿ ಬರುತ್ತಿದೆ.
ಚಂದ್ರುಗೆ ಗಂಡ್ಮಗು.
ಅಂತೂ ತಾಯಿ ಮಗು ಇಬ್ರು ಆರೋಗ್ಯವಾಗಿದ್ದಿರ, ಆರೋಗ್ಯವಾಗಿ ಇದ್ದಿರಲ್ಲ, ಅಷ್ಟೇ ಸಂತೋಷ.
ಲೋಕೇಶ್ವರಿ, ಚಂದ್ರಮುಖಿಯ ಗಂಡ ಪ್ರೇಮರಾಜ್ ಎಂತ ಅನುಮಾನ ಪಿಶಾಚಿ ಅಂತ ನನಗೆ ಚೆನ್ನಾಗಿ ಗೊತ್ತು.
ತಂಗಿ.
ಅಣ್ಣ, ನನ್ ಮಗು, ನನ್ ಮಗು, ಕಂದ.
ಹೆದರ್ಬೇಡ ಚಂದ್ರು.
ಕಂದ, ಇನ್ ಮುಂದೆ ಈ ಮಗುವಿನ ಜವಾಬ್ದಾರಿ ನಿನ್ನದೇ ಅದ್ಕೆ. ಯಾಕಂದ್ರೆ ನಾನು ಹೆಚ್ಚೊತ್ತು ಬದುಕೋದಿಲ್ಲ. ನನ್ ಗಂಡ ನಾನು ಕುಡಿಯೋ ಹಾಲಿನಲ್ಲಿ ವಿಷ ಹಾಕಿ ಬಿಟ್ಟ. ಅಣ್ಣ, ಮತ್ತೊಂದು ಜನ್ಮ ಅಂತಿದ್ರೆ ನಿನ್ ತಂಗಿಯಾಗಿ ಹುಟ್ಟಿ ಬರ್ತೀನಿ. ಅದ್ಕೆ ನನ್ ಮಗು, ಅಣ್ಣ. ಆ!
ಅರಿಶಿನ ಕುಂಕುಮ ಭಾಗ್ಯದ ಸಂಗಮ, ಅರಿಶಿನ ಕುಂಕುಮ ಪುಣ್ಯದ ಸಂಗಮ. ಸಾವಿನ ಜಯುನಾರಿತಾನು, ಸಾವಿನ ಜಯುನಾರಿತಾನು ಬಯಸುವ ಮಹಾಸಂಭ್ರಮ, ಅರಿಶಿನ ಕುಂಕುಮ ಭಾಗ್ಯದ.
ಶಿವರುದ್ರಪ್ಪ ತುಂಬಾನೇ ಕನಸು ಕಟ್ಟಿಕೊಂಡಿದ್ದ, ತನ್ನ ಮಗಳಿಂದಲೇ ನಂಜುಂಡೇಶ್ವರನ ಸಂಹಾರ ಆಗಬೇಕೆಂದು. ಅಂತೂ ಗುರಿ ಸಾಧಿಸಿದ ಮಗಳಿಗೆ ಗೋರಿ ಕಟ್ಟೆ ಬಿಟ್ಟ ಅಳಿಯ.